ನಮಸ್ಕಾರ ಸ್ನೇಹಿತರೆ, ಸಾಕಷ್ಟು ಜನ ನಮಗೆ ಕಮೆಂಟ್ಗಳಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ, ಈ ಮಕ್ಕಳ ನೆನಪಿನ ಶಕ್ತಿಗೆ ಜಾಸ್ತಿ ಆಗೋಕ್ಕೆ ಮತ್ತು ಮಕ್ಕಳಿಗೆ ಮೆಮ್ರಿ ಪವರ್ ಇಂಪ್ರೂವ್ ಆಗೋಕ್ಕೆ ಮತ್ತು ಅವರು ತೀಕ್ಷ್ಣಮತಿಗಳಾಗಕ್ಕೆ ಏನಾದರೂ ರೆಮಿಡಿ ಇದ್ರೆ ಹೇಳಿ ಅಂತ ಕೇಳ್ತಾ ಇರ್ತಾರೆ ಸ್ನೇಹಿತರೆ. ಸೊ ಅದಕ್ಕೆ ನಿಮ್ಮ ಒಂದು ಪಾಟಲ್ಲಿ ಬೆಳೆಸಬೇಕಾದಂಥ ಬೆಳೆಸ್ತಕ್ಕಂತಹ ಬೆಳೆಸಲು ಸಾಧ್ಯವಾದಂತಹ ನಿಮ್ಮ ಕಾಂಪೌಂಡ್ಗಳಲ್ಲಿ ಅಥವಾ ಪಾಟ್ಗಳಲ್ಲಿ ಹಾಕು ಕೂಡ ಬೆಳೆಸ್ತಕ್ಕಂಥ ಒಂದು ಸಸ್ಯದ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೇನೆ. ಇದೊಂದು ಅಲಂಕಾರಿಕ ಸಸ್ಯವಾಗಿಯೂ ನಿಮಗೆ ಕೆಲಸ ಮಾಡ್ತದೆ. ಜೊತೆಗೆ ನಾವು ಇದನ್ನು ಮಕ್ಕಳಿಗೆ ನಾವು ನೆನಪಿನ ಶಕ್ತಿ ಹೆಚ್ಚಾಗೋಕ್ಕೂ ಕೂಡ ಇದನ್ನು ಬಳಸ್ಬೋದು. ಯಾವ ರೀತಿ ಅಂದರೆ, ನಿಮಗೆ ಇದಕ್ಕೆ ಶಂಖಪುಷ್ಪಿ ಅಂತ ಹೇಳ್ತೇವೆ. ಶಂಖಪುಷ್ಪಿ ಇದು ತುಂಬಾ ಶಿವನಿಗೆ ಇಷ್ಟ. ಸೊ ಶಂಖ ತರ ಇದರದ್ದು ಒಂದು ಆಕಾರ ಇರೋದ್ರಿಂದ ಇದಕ್ಕೆ ಶಂಖಪುಷ್ಪಿ ಅಂತ ಹೆಸರು ಬಂದಿದೆ. ಸೊ ಇದರಲ್ಲಿ ಕಾಯಿ ಇರ್ತದೆ. ಈ ತರ ಕಾಯಿನ ನಾವು ಔಷಧಿಯಾಗಿ ಬಳಸಬಾರ್ದು, ಅದು ಬೀಜ ವಿಷಕಾರಿಯಾಗಿರ್ತದೆ. ಇದರದ ಹೂವು ಮತ್ತೆ ಎಲೆನ ನಾವು ಡಿಕಾಕ್ಷನ್ ರೀತಿ, ಅಂದ್ರೆ ಸುಮಾರು ಒಂದು ಎರಡು ಮೂರು ಹೂವನ್ನ ಒಂದು ಐವತ್ತು ಎಮ್ ಎಲ್ ನೀರಿಗೆ ಹಾಕಿ ಸ್ವಲ್ಪ ಕುದಿಸ್ಬಿಟ್ಟು ಅದು ನೀಲಿ ಬಣ್ಣಕ್ಕೆ ಟರ್ನ್ ಆದ್ಮೇಲೆ ಮಕ್ಕಳಿಗೆ ಬೆಳಿಗ್ಗೆ ಸಂಜೆ ಕೊಡ್ತಾ ಬಂದ್ರೆ ಅಥವಾ ಬೆಳಿಗ್ಗೆ ಒನ್ ಟೈಮ್ ಅವರು ನಿತ್ಯ ಒಂದು ನಲವತ್ತೆಂಟು ದಿನ ಕೊಡ್ತಾ ಬಂದ್ರೆ ಏನಾಗ್ತದೆ, ಮೇಧಾಶಕ್ತಿ ಹೆಚ್ಚಾಗ್ತದೆ, ನೆನಪಿನ ಶಕ್ತಿ ಹೆಚ್ಚಾಗ್ತದೆ ಸ್ನೇಹಿತರೆ. ಸೊ ಇದ್ರ ಜೊತೆಗೆ ನಾವು ಬಜೆ ಆಗಿರ್ಬೋದು, ಒಂದೆಲ್ಗ ಮತ್ತೆ ಬೇರೆ ಬೇರೆ ನೆನಪಿನ ಶಕ್ತಿಗೆ ಬೇಕಾದಂಥ ಕೆಲವು ಉಪಯುಕ್ತವಾದಂಥ ಗಿಡಮೂಲಿಕೆಗಳು ಹಾಕಿ ನಾವು ಮಾಡಿರ್ತಕ್ಕಂಥ ಚೂರ್ಣನೂ ಕೂಡ ಇರ್ತದೆ ನಮ್ಮ ಹತ್ರ. ಸೊ ನೀವು ಮಕ್ಕಳ ನೆನಪಿನ ಶಕ್ತಿ ಹೆಚ್ಚಾಗಕ್ಕೆ ಈ ಒಂದು ಮನೆ ಮದ್ದನ್ನು ಬಳಸ್ಕೊಳ್ಳಿ. ಇದ್ರ ಜೊತೆಗೆ ಬಜೆನೂ ಕೂಡ ಬಳಸ್ಬೋದು. ತಾಯಿ ಬೇರೆ ಅಂತ ಕರೀತಾರಲ್ವ, ಬಜೆ ಮತ್ತೆ ಇದ್ರದ್ದು ಡಿಕಾಕ್ಷನ್ ನಿತ್ಯ ಕುಡಿತಾ ಬಂದ್ರೆ ಏನಾಗುತ್ತೆ, ಮಕ್ಕಳು ತುಂಬಾ ಮೇಧಾಶಕ್ತಿ ಹೆಚ್ಚಾಗುತ್ತೆ ಸ್ನೇಹಿತರೆ. ಸೊ ಇದನ್ನ ಕೆಲವರಿಗೆ ಈಗ ಸಿಗೋದಿಲ್ಲ, ಅರ್ಜೆಂಟ್ ಬೇಕು ಅನ್ನೋರು ನೀವು ಇದ್ರದ್ದು ಜೊತೆಗೆ ಇನ್ನೂ ಒಂದು ಹತ್ತಾರು ಗಿಡಮೂಲಿಕೆಗಳು ಹಾಕಿ ಮಾಡಿರ್ತಕ್ಕಂಥ ರೆಡಿಮೇಡ್ ಔಷಧಿ ನಮ್ಮ ಹತ್ರ ಇರ್ತದೆ ಮೇಧಾಶಕ್ತಿ ಜಾಸ್ತಿ ಆಗೋಕ್ಕೆ. ನೀವು ನೇರವಾಗಿ ಕೆಳಗಡೆ ತೋರಿಸಿರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ನೀವು ಔಷಧಿನ ತರಿಸ್ಕೋಬೋದು, ಇಲ್ಲ ನೇರವಾಗಿ ಬಂದು ಭೇಟಿ ಆಗ್ಬೋದು ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.